ಜೂನ್7, 8, 9ರಂದು ನಡೀತಾ ಇರುವಂಥ ಕುಂಭಾಭಿಷೇಕದ ತಯಾರಿ ಅದ್ಧೂರಿಯಾಗಿ ನಡೀತಾ ಇದೆ, ಅರ್ಥಪೂರ್ಣವಾಗಿ ನಡೀತಾ ಇದೆ. ಇಲ್ಲಿಯ ಶ್ರೀ ವಾಲ್ಮೀಕಿ ಆಂಜನೇಯ ಸೇವಾ ಸಮಿತಿಯ ಜಂಟಿ ಕಾರ್ಯದರ್ಶಿ ಆಗಿರುವಂಥ ಹರೀಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡು ಈ ದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ವಿವಿಪುರಂನಲ್ಲಿರುವಂಥ ಅತ್ಯಂತ ಪುರಾತನ ದೇವಸ್ಥಾನ. ಈ ದೇವಸ್ಥಾನದ ಕುಂಭಾಭಿಷೇಕ ಅನೇಕ ವರ್ಷಗಳ ನಂತರ ನಡೀತಾ ಇರೋದರಿಂದ ಸಾಕಷ್ಟು ಒಂದು ಸಿದ್ಧತೆಗಳು, ಸಂಭ್ರಮ ಮತ್ತು ಸಾಕಷ್ಟು ದಾನಿಗಳು ಕೂಡ ಇಲ್ಲಿ ನೆರವನ್ನು ನೀಡ್ತಾ ಇದ್ದಾರೆ. ಒಟ್ಟಾರೆ ಒಂದು ವಿವಿಪುರಂನಲ್ಲಿ ಒಂದು ಹಬ್ಬದ ವಾತಾವರಣನೇ ಕೂಡ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ಈ ಒಂದು ಸಿದ್ಧತೆ ಹೇಗಿದೆ, ಏನೆಲ್ಲ ತಯಾರಿ ನಡೀತಾ ಇದೆ ಮತ್ತು ದೇವಸ್ಥಾನದ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ನಾವು ಹರೀಶ್ ಅವ್ರ ಮೂಲಕ ಈಗ ತಿಳಿದುಕೊಳ್ಳೋಣ. ಸರ್, ಈ ದೇವಸ್ಥಾನದ ಹಿನ್ನೆಲೆ ಏನು, ಕಾರ್ಯಕ್ರಮವನ್ನು ಯಾವ ರೀತಿ ಆಯೋಜನೆ ಮಾಡ್ತಾ ಇದ್ದೀರಾ?
ಸರ್, ಮೊದಲಿಗೆ ನಿಮಗೂ ನಮಸ್ಕಾರ, ನಿಮಗೂ ನಿಮ್ಮ ಜನದನಿ ಚಾನೆಲ್ಗೆ. ಸರ್, ಇದು ದೇವಸ್ಥಾನದ ವಿಶೇಷತೆ ಅಂದರೆ ವ್ಯಾಸ ಮಹರ್ಷಿಗಳು ಪ್ರತಿಷ್ಠೆ ಮಾಡಿರೋದು ಅಂತ ನಮಗೆ ಇದಿರುವಂಥ ಇತಿಹಾಸ. ಏಕೆಂದರೆ ವ್ಯಾಸ ಮಹರ್ಷಿಗಳು ಇಲ್ಲಿ ನೋಡಿದ್ರೆ ಬಾಲದಲ್ಲಿ ಗಂಟೆ ಇದೆ, ಅದೆಲ್ಲೆಲ್ಲಿದೆಯೋ ವ್ಯಾಸ ಮಹರ್ಷಿದು ಅಂತ. ಜನರ ಕೈಗೆ ಇದು ಸಿಕ್ಕಿದ್ದು ಹುತ್ತದಲ್ಲಿ, ಹಾವಿನ ಹುತ್ತದಲ್ಲಿ. ಹುತ್ತ ಅನ್ನೋದನ್ನು ಸಾಂಸ್ಕ್ರಿಟಲ್ಲಿ ವಲ್ಮಿಕ ಅಂತ ಕರೀತಾರೆ. ವಲ್ಮಿಕ ಹೋಗಿ ನಮ್ಮ ಭಾಷೆ, ಆಡು ಭಾಷೆಯಲ್ಲಿ ವಾಲ್ಮೀಕಿ ಆಗೋಯ್ತು. ಹೆಂಗೆ ಬೆಂದಕಾಲೂರು ಬೆಂಗಳೂರು ಆಯಿತು, ಹಾಗೆ ವಲ್ಮಿಕ ಹೋಗಿ ವಾಲ್ಮೀಕಿ ಆಯಿತು. ಸೊ ಜನರ ಕೈಗೆ ಸಿಕ್ಕಿದ್ದು ಹುತ್ತದಲ್ಲಿ, ಅದು ಪ್ರತೀತಿ. ಇದು ಸುಮಾರು ಬ್ಯಾಂಗ್ಳೂರಿನ one of the oldest temples ಅಂತ ನಾವು ಹೇಳ್ಬೋದು ಸರ್. ಈ ವಿವಿಪುರಮಿನ ತಿಂಡಿ ಬೀದಿ, ಫುಡ್ ಸ್ಟ್ರೀಟ್, ಕಾವಗಲ್ಲಿಯಲ್ಲಿ ಈ ದೇವಸ್ಥಾನ ನೆಲೆದಿದೆ. ವಿವಿ ಬೇಕ್ರಿ ಪಕ್ಕದ ಸೇಮ್ ಕಾಂಪೌಂಡ್ ವಾಲಲ್ಲೇ ಅಟ್ಯಾಚ್ ಆಗಿರುವಂಥ ದೇವಸ್ಥಾನ. 30 ವರ್ಷದ ಆದ ನಂತರ ಹೊಸ ದೇವಸ್ಥಾನದ ಆ ಪದಾಧಿಕಾರಿಗಳು ಬಂದ ಮೇಲೆ ನಾವು ಈ ದೇವರಿಗೆ ಮತ್ತು ದೇವಸ್ಥಾನಕ್ಕೆ ಮಹಾಕುಂಭಾಭಿಷೇಕ ನೆರವೇರಿಸಲು ಸಿದ್ಧವಾಗಿದ್ದೇವೆ ಸರ್. ಅದು ಎಲ್ಲ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳ ಒಂದು ಸಪೋರ್ಟಿಂದ ಇರ್ಬೋದು, ಹೊಸ ಟ್ರಸ್ಟಿ ಸಪೋರ್ಟಿಂದ ಇರ್ಬೋದು, ಎಲ್ಲರ ಜೊತೆ ಇದು ಮಾಡಿದ್ದೀವಿ. ಈ ಕೈಂಕರ್ಯ 3 ದಿನಗಳ ಕಾಲ ಇರುತ್ತದೆ. June 7, 8, 9, 7th evening 5 o'clock ಶುರುವಾದರೆ 9th afternoon 12:30ಗೆ ಮಹಾಮಂಗಳಾರತಿ ಜೊತೆಗೆ ಸಂಪೂರ್ಣವಾಗುತ್ತದೆ. ಮತ್ತು ಈ ಕಾರ್ಯಕ್ರಮಕ್ಕೆ 3 ಯತಿಗಳು ಬರ್ತಾ ಇದ್ದಾರೆ. ಶುಕ್ರವಾರ ಸಂಜೆ ಚಿನ್ಮಯಾನಂದ ಮಿಷನಿನ ಬ್ರಹ್ಮಾಜಿಗಳು ಬರ್ತಾ ಇದ್ದಾರೆ. ಶನಿವಾರ ಬೆಳಗ್ಗೆ ನಮ್ಮ ಉಡುಪಿ ಅಷ್ಟಮ ಪೀಠಾಧಿಪತಿಗಳಾದಂಥ ಪೇಜಾವರ ಶ್ರೀಗಳು ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಬರ್ತಾ ಇದ್ದಾರೆ. ಭಾನುವಾರ ಬೆಳಗ್ಗೆ ಕುಂಭಾಭಿಷೇಕದ ಸಮಯಕ್ಕೆ ಯದುಗಿರಿ ಯತಿರಾಜ್ ಮಠ ನಮ್ಮ GR ಸ್ವಾಮಿಗಳು ಮೇಲ್ಕೋಟೆ ಅವರ ಕೈಯಲ್ಲಿ ಕುಂಭಾಭಿಷೇಕ ನೆರವೇರಿಸ್ತಾ ಇದ್ದೀವಿ ಸರ್. ಈ 3 ಕೈಂಕರ್ಯಗಳು ನಮ್ಮ ಪಾಂಚರಾತ್ರ ಆಗಮದ ಪ್ರಕಾರ ಈ ದೇವಸ್ಥಾನದಲ್ಲಿ ನೆರವೇರುತ್ತದೆ ಸರ್. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬ್ಯಾಂಗ್ಳೂರಲ್ಲದೆ ಈ ದೇವರ ಭಕ್ತಾದಿಗಳು ಎಲ್ಲೆಲ್ಲಿದ್ದಾರೋ ಎಲ್ಲರೂ ಬರಬೇಕಾಗಿ ನಮ್ಮ ವಿನಂತಿ.
ಸರ್, ಅದರ ಜೊತೆಗೆ ಸಾಮಾಜಿಕ ಕೆಲಸಗಳು, ಧಾರ್ಮಿಕ ಕೆಲಸಗಳು, ಪ್ರಸಾದ ವಿತರಣೆ ಈ ಥರದ್ದೆಲ್ಲ ಹೇಗಿರುತ್ತೆ?
ಸರ್, ನಾವು ಪ್ರಸಾದ ವಿತರಣೆ ಬಂದಾಗ ಡೈಲಿ ಬೆಳಿಗ್ಗೆ ಒಂದು 200 ಜನ, ಸಂಜೆ ಒಂದು 200 ಜನ ಕೊಡ್ತಾ ಇದ್ದೀವಿ ಸರ್.
ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಪಾಂಚರಾತ್ಮ ಆಗಮದ ಪ್ರಕಾರ ಏನೇನಾಗಬೇಕೋ ಅದನ್ನೆಲ್ಲ ಶುರು ಮಾಡಿದ್ದೀವಿ. ನಾವು ಬಂದಿದ್ದು ಒಂದು 6 ತಿಂಗಳಾಯಿತು ಸರ್. ಹೊಸ ಕಮಿಟಿ, ಹೊಸ ದೇವಸ್ಥಾನಕ್ಕೆ ಹೊಸ ಕಮಿಟಿ ಬಂದು ಒಂದು 6 ತಿಂಗಳಾಯಿತು. ಮುಂಚೆ ದೇವಸ್ಥಾನ ಇದ್ದಂಥ ಸ್ಥಿತಿಗೂ ಇವತ್ತಿನ ಸ್ಥಿತಿಗೂ ಆ ದೇವರ ಆಶೀರ್ವಾದದಿಂದ ನಾವು ಇಷ್ಟು ವಿಜೃಂಭಣೆಯಾಗಿ ಮಾಡಲು ಸಾಧ್ಯವಾಯಿತು. ಇನ್ಮೇಲೆ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಮ್ಮ ಹೊಸ ಕಮಿಟಿ ಇದಾಗಿದೆ. ಮೇನ್ಲಿ ಶಿಕ್ಷಣಕ್ಕೆ ನಾವು ಒತ್ತು ಕೊಡ್ತೀವಿ ಸರ್. ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಮ್ಮ ಏರಿಯಾದ ಮಕ್ಕಳು ಯಾರ್ಯಾರಿದ್ದಾರೋ ಅವ್ರಿಗೆ ಸಪೋರ್ಟಿಗೆ ನಿಲ್ಲಕ್ಕೆ ನಾವು ಸಿದ್ಧವಾಗಿದ್ದೇವೆ. ಪ್ಲ್ಯಾನ್ ಅಲ್ಲ, ಸಿದ್ಧನೇ ಆಗಿದ್ದೀವಿ, ಆ ಥರ ಇದ್ದೀವಿ ಸರ್. ಆಮೇಲೆ ವಾರ್ಷಿಕವಾಗಿ ನಮ್ಮ ಒಂಟಿ ಕಪಲಿನ ಪಂಚಾಂಗದ ಪ್ರಕಾರ, ಪಾಂಚರಾತ್ಮ ಪಂಚಾಂಗದ ಪ್ರಕಾರ ಏನೇನು ಕಾರ್ಯಕ್ರಮಗಳಾಗಬೇಕೋ ವಿಜೃಂಭಣೆಯಾಗಿ ಸ್ವಾಮಿ ಸೇವೆಯನ್ನು ಮಾಡಲು ನಾವು ಸಿದ್ಧವಾಗಿದ್ದೇವೆ ಸರ್.
ಈ ವಿವಿಪುರಂ ಅತ್ಯಂತ ಪುರಾತನವಾದಂಥ ಬಡಾವಣೆ. ಬೆಂಗಳೂರಿನ ಬಸವನಗುಡಿ ಇರ್ಬೋದು, ವಿವಿಪುರಂ ಇವೆಲ್ಲವೂ ಕೂಡ. ಅದರ ಜೊತೆಗೆ ದೇವಸ್ಥಾನ ಕೂಡ ಅತ್ಯಂತ ಪ್ರಾಚೀನವಾದಂಥದ್ದು. ಈ ಪ್ರದೇಶದಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ. ಈ ದೇವಸ್ಥಾನ ಎಲ್ಲ ಒಂದು ಕಡೆ ಭಾಳ ವರ್ಷ ಕಡೆಗಣನೆಗೆ ಒಳಗಾಗಿತ್ತು, ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತು ಅನ್ನುವಂಥ ಒಂದು ಭಾವನೆ ಇದೆ. ಇವತ್ತು
ಭಾವನೆ ಇರೋದು ಅದು ಸತ್ಯ.
ಸಂಪೂರ್ಣ ಇವತ್ತು ಬದಲಾಗಿದೆ, ಜೀರ್ಣೋದ್ಧಾರ ಆಗಿದೆ. ಭಾಳ ಒಂದು ಅದ್ಧೂರಿ ದೇವಸ್ಥಾನ ಇದೆ. ಯಾರು ಕೂಡ ಊಹಿಸೋಕ್ಕೂ ಸಾಧ್ಯ ಇಲ್ಲ ವಿವಿಪುರಂ ಫುಡ್ ಸ್ಟ್ರೀಟಲ್ಲಿ ಇಂಥ ಒಂದು ದೊಡ್ಡ ದೇವಸ್ಥಾನ ಇದೆ ಅಂತ ಒಳಗಡೆ ಬಂದಾಗಲೇ ಗೊತ್ತಾಗುತ್ತೆ. ಈ ಬದಲಾವಣೆ ಹೇಗೆ ಸಾಧ್ಯ ಆಯಿತು?
ಸರ್, ವಿವಿಪುರಮಲ್ಲಿ ಸುಮಾರು 9 ದೇವಸ್ಥಾನಗಳಿದೆ. ಸಜ್ಜನರಾವ್ ಸರ್ಕಲ್ ಸುತ್ತಮುತ್ತಲಿನಲ್ಲಿ ಇದು ಒಂದು ದೇವಸ್ಥಾನ 9ರಲ್ಲಿ. ಸತ್ಯ, ನೀವು ಹೇಳ್ದಂಗೆ ಒಂದು 25ರಿಂದ 27 ವರ್ಷ ಸ್ವಲ್ಪ ಡಲ್ ಆಗಿತ್ತು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದರೆ, ನಾಗರಾಜ ಶರ್ಮಾ ಅಂತ, ನಾಗೇಶ್ ಶರ್ಮಾ ಅಂತ, ತಪ್ಪು ಕ್ಷಮೆ ಇರಲಿ, ನಾಗೇಶ್ ಶರ್ಮಾ ಅಂತ ಪ್ರವಚನಕಾರರಿದ್ದರು. ತೆಲುಗಿನಲ್ಲಿ ಪ್ರವಚನ ಆಗ್ತಾಯಿತ್ತು. ಬರೋಬ್ಬರಿ 33 ದಶಕಗಳ ಕಾಲ ಪ್ರತಿನಿತ್ಯ ಇಲ್ಲಿ ತೆಲುಗಿನಲ್ಲಿ ದೇವರ ಪ್ರವಚನ ಆಗ್ತಾಯಿತ್ತು. ರಾಮಾಯಣ, ಮಹಾಭಾರತ, ಭಾಗವತ, ಹಾಗೆ ಒಂದೊಂದು ಇದು ಅಲ್ಲಿ ವೇದಿಕೆ ಇದ್ದರೆ ದೇವಸ್ಥಾನದ ಆಚೆ ಅಲ್ಲಿವರೆಗೂ ಫುಲ್ ಹೌಸ್ಫುಲ್ ಆಗಿರೋದು ಸರ್. ಯಾವೊಂದು ನನಗೆ ಹೇಳಲಿಕ್ಕೆ ಬರೋದಿಲ್ಲ, ಅದೆಲ್ಲ ನಾವೆಲ್ಲ ಪುಟ್ಟರಾಗಿದ್ವಿ ಆ ಟೈಮಲ್ಲಿ. ಎಷ್ಟು ಹೌಸ್ಫುಲ್ ಇತ್ತು ಅಂದರೆ ಅಷ್ಟು ಹೌಸ್ಫುಲ್ ಇತ್ತು. ಅವರ ದೈವೇಂದ್ರ ಅದ್ರ ಮೇಲೆ ದೇವಸ್ಥಾನಕ್ಕೆ ಬೇರೆ ಆಡಳಿತ ಮಂಡಳಿನೂ ಬಂತು. ಅದಾದ ನಂತರ ಅದೇನು ಅದು ಬೇರೆ ಬೇಡ ಬಿಡಿ, ಅದು ಹಳೆಯದೆಲ್ಲ. ಈಗ ದೇವರ ಆಶೀರ್ವಾದದಿಂದ ಡೆಸ್ಟಿನಿ ಅಂತಾರಲ್ಲ, ಡೆಸ್ಟಿನಿಗೆ ನಾವೆಲ್ಲ ಹೊಸದಾಗಿ ಸೇರಿ ನಾವು ಶ್ರೀರಾಮ ದೇವರ ಸೇವೆ, ಆಂಜನೇಯ ಸ್ವಾಮಿಯ ಸೇವೆ ಮತ್ತು ಶ್ರೀನಿವಾಸ ದೇವರ ಸೇವೆಯನ್ನು ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೀವಿ ಸರ್.
ಸರ್, ಈ ಒಂದು ದೇವಸ್ಥಾನದ ಪುನರುತ್ಥಾನ, ಜೀರ್ಣೋದ್ಧಾರಕ್ಕೆ ಸ್ಥಳೀಯ ನಾಗರಿಕರು, ಸ್ಥಳೀಯ ವರ್ತಕರು ಮತ್ತು ಇಲ್ಲಿಯ ರಾಜಕೀಯ ನಾಯಕರು, ಶಾಸಕರು, ಸಂಸದರು ಅವರ ಸಹಕಾರ ಹೇಗಿದೆ?
100% ಸರ್, ಎಲ್ಲ ಡೆಸಿಗ್ನೇಷನ್ಸ್ ಪಕ್ಕಕ್ಕಿಟ್ಟರೆ ದೇವಸ್ಥಾನದಲ್ಲಿ ಎಲ್ಲರೂ ಡಿವೋಟೀಸ್.
ನಮ್ಮ ಶಾಸಕರಾದಂಥ ಉದಯ್ ಗರುಡಾಚಾರ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ಅತ್ಯಂತ ಕಾಳಜಿಯಿಂದ ನಮ್ಮ ಇಡೀ ವಿವಿಪುರಂ ಫುಡ್ ಸ್ಟ್ರೀಟ್ನ ಅಭಿವೃದ್ಧಿ ಮಾಡಿದ್ರು. ಈ ವಿವಿಪುರಂ ಫುಡ್ ಸ್ಟ್ರೀಟು ಹೊಸದೇನಲ್ಲ ಸರ್, ಸುಮಾರು ವರ್ಷಗಳಿಂದ ಬಂದಂಥ. ಯಾವೊಬ್ಬ ಶಾಸಕನು ಆ ಥರ ಪ್ಲ್ಯಾನು ಬಂದಿಲ್ಲ, ಮಾತಾಡ್ತಾಯಿದ್ರು ಟರ್ಮ್ ಗೆದ್ದಿದ ತಕ್ಷಣ ನಾವು ವಿವಿಪುರಂ ಡೆವಲಪ್ ಮಾಡ್ತೀವಿ, ಫುಡ್ ಸ್ಟ್ರೀಟ್ ಡೆವಲಪ್ ಮಾಡ್ತೀವಿ ಅಂತ. ಆದರೆ ಡೆವಲಪ್ ಮಾಡಿ ತೋರಿಸಿದ್ದು ಉದಯ್ ಬಿ ಗರುಡಾಚಾರ್ ಅವರೊಬ್ಬರೇ ಸರ್ ಡೆವಲಪ್ ಮಾಡಿದ್ದು. ಆಮೇಲೆ ನಮ್ಮ ಸಂಸದರ ಬಗ್ಗೆ ಗೊತ್ತೇ ಇದೆ, ಯುವಕರು, ಉತ್ಸಾಹಿಗಳು, ಅಷ್ಟೇ ಕಾಳಜಿಯಿಂದ ವಿವಿಪುರಮಲ್ಲಿ ಪ್ಲಾಸ್ಟಿಕ್ ಫ್ರೀ ಆಗಬೇಕು ಅಂತ, ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಆಗಬೇಕು ಅಂತ ಸಂಸದರು ತೇಜಸ್ವಿ ಸೂರ್ಯ ಅವ್ರಿಗೂ ಅದೊಂದು ಆಸೆ ಇದೆ. ನಾವು ನಮ್ಮ ಸಂಘನೂ ಅವ್ರ ಜೊತೆ ಕೈ ಜೋಡಿಸಿ ಇಲ್ಲಿ ಮುಂಬರುವ ದಿನಗಳಲ್ಲಿ ಪ್ರತಿದಿನ 30 ದಿನ ಒಂದು 30 to 45 days ಬಿಟ್ವೀನಲ್ಲಿ ಇಲ್ಲಿ ದೇವಸ್ಥಾನ ಮುಂದೆ ಒಂದು ವೇದಿಕೆ ಕಾರ್ಯಕ್ರಮ ಮಾಡಬೇಕು. ನಮ್ಮ ಹಿಂದೂ ಸಮಾಜದ ಸಂಗೀತ ಕಲೆ ಇರ್ಬೋದು, ಆ ಥರ ಇದಕ್ಕೆ ನಾವು ವೇದಿಕೆ ಕಾರ್ಯಕ್ರಮ ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೇವೆ ಸರ್.
ಅವರು ಕಾರ್ಯಕ್ರಮಕ್ಕೆಲ್ಲ ಬರ್ತಾ ಇದ್ದಾರೆ.
ಅವರ ಒಂದು ಸಪೋರ್ಟು, ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮೇಲೆ, ಶಾಸಕರು ಸಂಸದರ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮೇಲೇ ಇದನ್ನು ನಾವು ನಡೆಸಬೇಕು. ಆಮೇಲೆ ವಿವಿಪುರಂ ಫುಡ್ ಸ್ಟ್ರೀಟ್ನ ಎಲ್ಲ ಬಿಸ್ನೆಸ್ ಪೀಪಲ್, ವರ್ತಕರು ಅವ್ರ ಜೊತೆ ಸೇರಿ ನಾವು ಪ್ಲ್ಯಾನ್ ಮಾಡ್ತೀವಿ ಸರ್.
Thank you sir, ಧನ್ಯವಾದಗಳು.
ನಮಸ್ತೆ, ನಮಸ್ತೆ.
ಇದು ಹರೀಶ್ ಅವರ ಮಾತು. ಸಂಪೂರ್ಣವಾದಂಥ ಸಿದ್ಧತೆಗಳು ಈಗಾಗಲೇ ಆಗಿರುವಂಥದ್ದು. ಸ್ಥಳೀಯ ವರ್ತಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಾಮಾಜಿಕ ಗಣ್ಯರಿರ್ಬೋದು, ಎಲ್ಲರ ಒಂದು ಸಹಕಾರದಿಂದ ಜೂನ್ 7, 8, 9ನೇ ತಾರೀಕು ಅದ್ಧೂರಿಯಾದಂಥ ಮಹಾಕುಂಭಾಭಿಷೇಕ ನಡೀತಾ ಇದೆ. ಧಾರ್ಮಿಕ ಮುಖಂಡರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಈ ಬೆಂಗಳೂರಿನ ಅತ್ಯಂತ ಪುರಾತನವಾದಂಥ ದೇವಸ್ಥಾನದ ಈ ಮಹಾಕುಂಭಾಭಿಷೇಕಕ್ಕೆ ಬೆಂಗಳೂರಿನ ಎಲ್ಲ ಗಣ್ಯರು, ಎಲ್ಲ ಸಾರ್ವಜನಿಕರು ಕೂಡ ಭಾಗವಹಿಸಬೇಕನ್ನುವಂಥ ಒಂದು ಮನವಿಯನ್ನು ಮಾಡ್ತಾ, ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.